ಧ್ಯಾನ ಮತ್ತು ಮನಸ್ಸು ಮತ್ತು ನಾವು, ನಾವು ನಮ್ಮ ಮನಸ್ಸು ಮತ್ತು ಧ್ಯಾನ. ಮನಸ್ಸನ್ನು ಬಿಟ್ಟು ನಾವಿಲ್ಲ ಅಲ್ವಾ? ನಮ್ಮನ್ನು ಬಿಟ್ಟು ಮನಸ್ಸಿಲ್ಲ ಅಂತ ಅಂದಮೇಲೆ ನಮ್ಮ ಮನಸ್ಸು ಧ್ಯಾನವನ್ನು ಕೂಡ ಬಿಟ್ಟು ಇರಬಾರ್ದು. ನಮ್ಮ ಮನಸ್ಸಿನ ಜೊತೆ ನಮಗೆ ಹೇಗೆ ಅವಿನಾಭಾವ ಸಂಬಂಧ ಇದೆಯೋ ಹಾಗೆ ನಮ್ಮ ಮನಸ್ಸು ಧ್ಯಾನದ ಜೊತೆ ಅವಿನಾಭಾವ ಸಂಬಂಧ ಇರುವ ಹಾಗೆ ನಾವು ನೋಡಿಕೊಳ್ಳಬೇಕು. ನಾವು ನಮ್ಮ ಮನಸ್ಸು ಧ್ಯಾನದ ಜೊತೆ ಅವಿನಾಭಾವ ಸಂಬಂಧ ಇರುವ ಹಾಗೆ ನಾವು ನೋಡಿಕೊಳ್ಳ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಮೂಲಕ ಈ ವಿಡಿಯೋಗಳನ್ನು ಇಪ್ಪತ್ತರಿಂದ ನಲವತ್ತು ಜನರಿಗೆ ಕಡ್ಡಾಯವಾಗಿ ಕಳಿಸಿ. ಅದು ಪುಣ್ಯ, ಧ್ಯಾನ ಬರ್ತದೆ, ಕಳಿಸಿ. ಯಾಕೆ ಸ್ವಾಮೀಜಿ ನಾವು ಅಷ್ಟೊಂದು ಧ್ಯಾನವನ್ನು ಮಾಡಬೇಕು ಅಂತ ನೀವು ಪ್ರಶ್ನೆಯನ್ನು ಕೇಳಬಹುದು ಅಲ್ವಾ? ಊಟ ಮಾಡುವುದು ಎಷ್ಟು ಅಗತ್ಯವೋ, ಉಸಿರಾಟ ಮಾಡುವುದು ಎಷ್ಟು ಅಗತ್ಯವೋ, ನಾವು ಧ್ಯಾನ ಮಾಡುವುದು ಅಷ್ಟೇ ಅಗತ್ಯ. ಅದೇನು ಸ್ವಾಮೀಜಿ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಹೌದು, ನಿತ್ಯ ನಾವು ಉಸಿರಾಟ ಮಾಡ್ತಾ ಇರೋದು ಎಷ್ಟು ಸತ್ಯವೋ, ಎಷ್ಟು ಅಗತ್ಯವೋ, ಹಾಗೆ ಪ್ರತಿದಿನ ನಾವು ಧ್ಯಾನ ಮಾಡುವುದು ಅಷ್ಟೇ ಅಗತ್ಯ. ಯಾಕೆ ಉಸಿರಾಟ ಮಾಡೋದು ಯಾಕೆ ಅಂತ ಕೇಳಿದ್ರೆ ನಿಮಗೆ ಸಿಟ್ಟು ಬರ್ತದೆ ಅಲ್ವಾ? ಉಸಿರಾಟ ಮಾಡಬೇಕು ಸ್ವಾಮೀಜಿ, ಉಸಿರಾಟ ಬೇಕಲ್ಲ. ಊಟ ಮಾಡೋದು ಯಾಕೆ ಅಂದರೆ ಸಿಟ್ಟು ಬರ್ತದೆ ನಿಮಗೆ. ಏ ಊಟ ಮಾಡಬೇಕು ಸ್ವಾಮೀಜಿ. ಹಾಗೆ ಉಸಿರಾಟ ಮಾಡುವುದು ಎಷ್ಟು ಅಗತ್ಯವೋ ಊಟ ಮಾಡುವುದು ಎಷ್ಟು ಅಗತ್ಯವೋ ಧ್ಯಾನ ಮಾಡುವುದು ಅಷ್ಟೇ ಅಗತ್ಯವಿದೆ. ಆದ ಕಾರಣ ಎಲ್ಲರಿಗೆ ಹೇಳ್ತಾ ಇದ್ದೀವಿ, ನಿಮಗೆ ಬಂದಂಗೆ ಧ್ಯಾನ ಮಾಡಿ. ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ ಸಾಕು. ಸ್ವಾಮೀಜಿ ಕಣ್ಮುಚ್ಕೊಂಡು ಕೂತ್ಕೊಳ್ಳಿ ಅಂತೀರಲ್ಲ, ನಮ್ಗೇನಾಗುತ್ತೆ ಗೊತ್ತಾ? ಎಲ್ಲ ನಮಗೆ ಬೆಳಗಿನ ಸಂಜೆವರೆಗೂ ನಾವು ಮಾಡಿರ್ತೀವಲ್ಲ, ಅವೇ ಎಲ್ಲ ನಮಗೆ ನೆನಪಿಗೆ ಬರ್ತಾ ಇರ್ತವೆ. ಒಳ್ಳೇದಲ್ರಿ, ಒಳ್ಳೇದಲ್ವಾ? ನೀವೇನು ಅಂದಂದು ಏನೇನು ಮಾಡಿರುವುದೆಲ್ಲವೂ ನಿಮ್ಮ ಕಣ್ಮುಂದೆ ನೆನಪಿಗೆ ಬರ್ತದೆ ಅಂತ ಅಂದರೆ ಅದು ಒಳ್ಳೇದಲ್ವಾ? ಯಾಕೆ ಒಳ್ಳೇದು ಸ್ವಾಮೀಜಿ? ಇಡೀ ನಿಮ್ಮ ಒಂದು ದಿನ, ಹಿಂದಿನ ದಿನ ಮತ್ತು ಎಲ್ಲ ನಿಮ್ಮ ಚಟುವಟಿಕೆ ಮತ್ತೆ ಮತ್ತೆ ನಿಮಗೆ ಕಣ್ಮುಂದೆ ನೆನಪಿಗೆ ಬಂದರೆ ನಿಮ್ಮನ್ನು ನೀವು ಅವಲೋಕನ ಮಾಡಿಕೊಳ್ತೀರಾ. ಸರಿ ಯಾವುದು ತಪ್ಪು ಯಾವುದು ಅನ್ನೋದು ನಿಮಗೆ ತಿಳಿತದೆ. ನೀವು ಆತ್ಮವಿಮರ್ಶೆ ಮಾಡಿಕೊಳ್ಳುವಲ್ಲಿಗೆ ಬರ್ತೀರಾ. ನೋಡಿದ್ರು, ಧ್ಯಾನ ಮಾಡ್ತೀರಿ ಅಂದ ಕೂಡಲೇ ಏನಾಗುತ್ತೆ? ನೆನಪಿಗೆ ಬರುತ್ತೆ. ಏನು? ನಮ್ಮ ಇಡೀ ದಿನದ ಚಟುವಟಿಕೆ. ಇಡೀ ದಿನದ ಚಟುವಟಿಕೆಯನ್ನು ನೀವು ಅವಲೋಕನ ಮಾಡಿದಾಗ ನಿಮ್ಗೆ ಅನ್ನಿಸ್ತದೆ, ಏನು, ನನ್ನ ಈ ನಡವಳಿಕೆ ಸರಿಯಿಲ್ಲ, ಮಾತನಾಡುವಾಗ ನಾನು ಇನ್ನೊಬ್ಬರ ಜೊತೆಯಲ್ಲಿ ಬಹಳ ಹಾರ್ಶಾಗಿ ಮಾತಾಡಿಬಿಟ್ಟೆ, ದುಡುಕಿ ಮಾತಾಡಿಬಿಟ್ಟೆ, ಆ ಮಾತಾಡಬಾರ್ದಾಗಿತ್ತು, ನಾನು ನಡ್ಕೊಂಡಿದ್ದು ಸರಿಯಾಗಿಲ್ಲ, ಹೊಡೆಯಕ್ಕೆ ಹೋಗ್ಬಿಟ್ಟಿದ್ದೆ, ಇದರಿಂದ ನಾನು ಸಣ್ಣವನಾಗ್ಬಿಟ್ಟೆ, ನಾನು ಬೈದ್ಬಿಟ್ಟೆ, ಹಿಂಗೇನೇನೋ ನಿಮಗೆ ನಿಮ್ಮ ನಿಮ್ಮನ್ನು ನೀವು ಅವಲೋಕನ ಮಾಡ್ಕೋತಾ ಇರ್ತೀವಿ ಅಲ್ವಾ? ನಾವು ಧ್ಯಾನಕ್ಕೆ ಕೂತಾಗ ಮೊದಲು ಏನಾಗುತ್ತೆ, ನಮ್ಮನ್ನು ನಾವು ಅವಲೋಕನ ಮಾಡ್ಕೋತೀವಿ. ಅವಲೋಕನ ಮಾಡಿಕೊಂಡಾಗ ನಮ್ಮನ್ನು ನಾವು ಆತ್ಮವಿಮರ್ಶೆ ಮಾಡಿಕೊಳ್ತೇವೆ. ಅಂದ್ರೇನು, ನಮ್ಮ ಬೆನ್ನು ನಮಗೆ ಕಾಣಲ್ಲ ಅಂತಾರೆ. ಧ್ಯಾನಕ್ಕೆ ಕುಂತಾಗ ನಮ್ಮ ಬೆನ್ನು ನಮಗೆ ಕಾಣ್ತದೆ. ಬೆನ್ನಂದ್ರೇನು, ಅದುವರೆಗೆ ಕಳೆದ ನಮ್ಮ ಜೀವನ ಏನದಲ್ಲ, ಅದು ಒಂದು ದಿನ ಇರ್ಬೋದು, ಒಂದು ತಿಂಗಳಿರ್ಬೋದು, ಒಂದು ವರ್ಷದ್ದಿರ್ಬೋದು, ಅಷ್ಟವ ಇಷ್ಟೆಲ್ಲ ವರ್ಷದ್ದು ಇರ್ಬೋದು, ಎಲ್ಲ ನಮ್ಮ ಕಣ್ಣ ಮುಂದೆ ಸುಳಿದು ಹೋಗ್ತದೆ. ಹಾಗೆಯೇ ನಮ್ಮ ಕಣ್ಣ ಮುಂದೆ ಸುಳಿದು ಹೋದಾಗ ಸರಿತಪ್ಪುಗಳ ನಿರ್ಣಯ ನಮ್ಮ ಕಣ್ಣ ಮುಂದೆ ಬರ್ತದೆ. ನಾನು ಹಾಗೆ ನಡೆದುಕೊಂಡದ್ದು ಸರಿಯಲ್ಲ, ಹಾಗಾದರೆ ಹೇಗೆ ನಡ್ಕೋಬೇಕಾಗಿತ್ತು? ಮಿಂಚು ಹೋಗ್ಬಿಟ್ಟಿದೆ, ಈಗ ತಿದ್ಕೊಳ್ಳೋಕ್ಕಾಗಲ್ಲ, ಅದು ನಡ ಘಟಿಸಿ ಹೋಗ್ಬಿಟ್ಟಿದೆ, ಇನ್ನು ಮುಂದೆ ತಿದ್ಕೋಬೇಕು.
ಈಗ ಏನು ಈಗಾಗಲೇ ನಮ್ಮ ಜೀವನದಲ್ಲಿ ನಡೆದು ಹೋಗಿದೆ, ಅದನ್ನು ಈಗ ನಾವು ಸರಿ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆ? ಹರಿದ ನೀರು, ಹೋದ ಸಮಯ, ಆಡಿದ ಮಾತು ಮತ್ತೆ ಹಿಂದಕ್ಕೆ ಬರೋದಿಲ್ಲ. ಆದದ್ದರಿಂದ ಈ ಆತ್ಮವಿಮರ್ಶೆ ಮಾಡಿಕೊಂಡಾಗ ನಾನು ಸರಿಯಿಲ್ಲ ಅನ್ನೋದು ಗೊತ್ತಾಗ್ತದಲ್ವ? ಮೊದಲನೇದು, ನನ್ನಲ್ಲಿ ತಪ್ಪುಗಳಿದೆ, ನನ್ನಲ್ಲಿ ದೋಷಗಳಿದೆ, ನನ್ನನ್ನು ನಾನು ತಿದ್ಕೋಬೇಕು ಅನ್ನೋದು ಮೊದಲೇ ಗಮನಕ್ಕೆ ಬರ್ತದೆ. ಇದೆಲ್ಲ ಗಮನಕ್ಕೆ ಬರಬೇಕಾದ್ರೆ ಬಹಳ ಕಾಲ ಹಿಡಿತದೆ. ಏನೀ ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟೆ ಅಂದ ಕೂಡಲೇ ಕಣ್ಮುಂದೆ ನೆನಪುಗಳು ಬಂದ ಕೂಡಲೇ ನಮ್ಮನ್ನು ನಾವು ತಿದ್ಕೊಳ್ಳೋದಲ್ಲ. ನಾವು ನಮ್ಮ ಏ ನಾ ಸರಿ ಅಂತಲೇ ಇರ್ತೇವೆ, ಅವನು ಸರಿಗಿಲ್ಲ, ನಾನು ಏ ನಾನು ನಾನು ಅಂದ್ರೇನು, ನಾವೆಲ್ಲ ನಾವು ಸರಿ ಅಂತ ನಮ್ಮನ್ನು ಹೊಗಳ್ಕೊತಾ ಇರ್ತೀವಿ. ಸ್ವಲ್ಪ ಕಾಲ ಹೋದ ಮೇಲೆ ನಾವು ಧ್ಯಾನವನ್ನು ಮುಂದುವರಿಸಿದ ಮೇಲೆ ನಮಗೆ ಯಾವುದೋ ಈ ಧ್ಯಾನವನ್ನು ಮತ್ತೆ ಮತ್ತೆ ಮುಂದುವರಿಸಿದ ಕಾಲಕ್ಕೆ ನನ್ನ ನಡವಳಿಕೆ ಇದು ತಪ್ಪು ಅನ್ನೋದು ನಮಗೆ ಅರಿವಿಗೆ ಬರ್ತದೆ. ನನ್ನ ನಡವಳಿಕೆ ತಪ್ಪು ಅನ್ನೋದು ಯಾವಾಗ ನಮಗೆ ಅರಿವಿಗೆ ಬರ್ತದೆ, ಆಗ ನೀವು ಧ್ಯಾನದಲ್ಲಿ ಪ್ರಗತಿ ಆಗಿದ್ದೀರಿ ಅಂತ ಅರ್ಥ. ನಾವು ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇದ್ದರೆ ನಮ್ಮನ್ನು ನಾವು ಆತ್ಮವಿಮರ್ಶೆ ಮಾಡಿಕೊಳ್ತೇವೆ, ನಮ್ಮ ಸರಿ ತಪ್ಪುಗಳ ಬಗ್ಗೆ ನಾವು ನಿರ್ಣಯ ಮಾಡ್ತೇವೆ. ಇನ್ನೊಬ್ಬರ ಬಗ್ಗೆ ನಾವು ಸರಿ ತಪ್ಪುಗಳ ನಿರ್ಣಯವನ್ನು ಮಾಡಲಿಕ್ಕೆ ಹೋಗಬಾರದು. ಯಾಕೆ? ನಮ್ಮನ್ನು ತಿದ್ದಕ್ಕಾಗತ್ತಾ ಇನ್ನೊಬ್ಬರನ್ನ? ಆಗಲ್ವಲ್ಲ. ನಮ್ಮನ್ನೇ ನಾವು ತಿದ್ಕೊಳ್ಳೋಕ್ಕಾಗಲ್ಲ, ಇನ್ನು ಬೇರೆಯವ್ರು ನಾವು ತಿದ್ಕೊಳ್ಳೋಕ್ಕಾಗ ತಿದ್ದಕ್ಕಾಗತ್ತಾ? ಆಗಲ್ಲ. ಅಂದಮೇಲೆ ನಮ್ಮನ್ನು ನಾವು ತಿದ್ಕೋಬೇಕು. ನಮ್ಮ ಆಯಿತು ಸ್ವಾಮೀಜಿ, ನಮ್ಮನ್ನು ತಿದ್ಕೊಂಡ್ರೆ ಏನು ಬರ್ತದೆ ಸ್ವಾಮೀಜಿ ಅಂತ ಕೇಳ್ಬೋದು. ಈಗ ನಿಮಗೊಂದು ಉದಾಹರಣೆ ಕೊಡ್ತೀನಿ. ಒಬ್ಬ ವ್ಯಕ್ತಿ ಒಂದೂರಿಗೆ ನಾವು ಪ್ರವಚನಕ್ಕೆ ಹೋಗಿದ್ವು. ಆ ಊರಲ್ಲಿ ನಲವತ್ತು ದಿನ ಪ್ರವಚನ ಮುಗಿಸ್ಕೊಂಡು ಇನ್ನೊಂದು ಊರಿಗೆ ಹೋದ್ವು. ಇನ್ನೊಂದು ಊರಿಗೆ ಹೋಗಿ ಒಂದು ವಾರ ಆಗಿರ್ಬೋದು. ಆ ಊರಿಗೆ ಯಾವ ಊರಿಂದ ನಾವು ಪ್ರವಚನ ಮುಗಿಸ್ಕೊಂಡು ಬಂದಿದ್ವಲ್ಲ, ಆ ಊರಿಂದ ಸಹಜವಾಗಿ ಭಕ್ತರು ಭೇಟಿಗೆ ಬರ್ತಾರೆ, ಪ್ರವಚನ ಕೇಳಕ್ಕೆ ಬರ್ತಾರೆ. ಪ್ರವಚನ ಕೇಳಿ ರಾತ್ರಿ ಅಲ್ಲೇ ವಸತಿ ಮಾಡ್ತಾರೆ, ಮಾತಾಡ್ಕೊಂಡು ಕುಂತು ನಂತರ ಮರುದಿನ ಅವ್ರ ಊರಿಗೆ ಹೋಗ್ತಿರ್ತಾರೆ.
ಹೀಗೆ ಆ ಊರಿಗೆ ನಾವು ಯಾವ ಊರಿಂದ ಪ್ರವಚನ ಮುಗಿಸಿ ಇನ್ನೊಂದು ಊರಿಗೆ ಹೋಗಿದ್ವಲ್ಲ, ಆ ಊರಿಂದ ಅನೇಕ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಹಂಗೆ ಇವರು ಬಂದರು, ಪ್ರಸಾದ ಮುಗಿಸ್ಕೊಂಡ್ರು. ನಾವು ಎಲ್ಲ ಬಿಡು ಒಂದು ಹತ್ತು ಹದಿನೈದು ನಿಮಿಷ ವಾಕಿಂಗ್ ಅಂತೇಳಿ ಸುಮ್ಮನೆ ಅಲ್ಲೇ ಅಕ್ಕಪಕ್ಕ ತಿರ್ಗಾಡೋಕ್ಕೆ ಅಂತ ನಾವೆಲ್ಲಿ ಇರ್ತೀವಿ ಅಲ್ಲೇ ಹಾಲ್ನೊಳಗೆ ಒಂದು ನಾಲ್ಕು ಹೆಜ್ಜೆ ತಿರ್ಗಾಡೋಕ್ಕೆ ಬಂದಂಥ ಕಾಲಕ್ಕೆ ಇವರಿಬ್ಬರು ಬಂದರು, ನಮಸ್ಕಾರ ಮಾಡಿದರು, ಕೂತ್ಕೊಂಡ್ರು. ಭೇಟಿ, ಏನ್ರಿ ಹೇಗಿದ್ದೀರಾ ಏನು ಎಲ್ಲ ಕುಶಲ ಮಾತಾಡಿದ್ವು. ಸರಿ ಆದಮೇಲೆ ಅವರಿಬ್ಬರು ಅನೇಕರು ಈಗ ಇಬ್ಬರು ಉಳ್ಕೊಂಡಿದ್ರು. ಆ ಇಬ್ಬರೇನು ಉಳ್ಕೊಂಡಿದ್ರಲ್ಲ, ಆ ಇಬ್ಬರು ಉಳ್ಕೊಂಡವರಲ್ಲಿ ಒಬ್ಬನ ಪರವಾಗಿ ಇನ್ನೊಬ್ಬ ಮಾತನಾಡೋಕ್ಕೆ ಶುರು ಮಾಡ್ದ. ಸ್ವಾಮೀಜಿ, ನೀವು ಇವ್ರಿಗೆ ಭಾಳ ಚಂದ ಆಶೀರ್ವಾದ ಮಾಡಬೇಕು ಸ್ವಾಮೀಜಿ ಅಂದರು. ಏ ಅವರೇನ್ರಿ ಶ್ರೀಮಂತ್ರದರ, ಅವ್ರು ಬೇಕಾದಂಗೆ ದೇವ್ರು ಅನುಗ್ರಹ ಮಾಡಿದಾನೆ, ನಾವೆಂತ ಆಶೀರ್ವಾದ ಮಾಡಿದ್ರಿ, ಅವ್ರಾಗಲೇ ದೇವ್ರ ಅನುಗ್ರಹ ಪಡ್ಕೊಂಬಿಟ್ಟಿದ್ದಾರೆ ಅಂತ ನಾವೊಂದು. ಇಲ್ಲ ಸ್ವಾಮೀಜಿ, ನಿಮ್ಮ ಆಶೀರ್ವಾದ ಬೇಕು. ಏನೋ ಅವರು ಪೀಠಿಕೆ ಹಾಕ್ತಾ ಇದ್ದಾರೆ ಮಾತನಾಡಲಿಕ್ಕೆ, ವಿಷಯ ಏನೋ ಪ್ರಸ್ತಾಪ ಮಾಡಲಿಕ್ಕೆ ಪೀಠಿಕೆ ಹಾಕಿದ್ರು ಆಶೀರ್ವಾದ ಅಂತ. ಏನಪ್ಪ ಸಮಾಚಾರ ಅಂತ ಕೇಳಿದೆವು. ಅವರೇನು ಮಾಡಿದರು, ಆ ವ್ಯಕ್ತಿ ಪೈಜಾಮ ಹಾಕೊಂಡ್ಬಂದಿದ್ರು. ಆ ಬಲಗಾಲನ ಅವರು ಮುಂದಕ್ಕೆ ನೀಡಿದರು. ಇವನೇನು ಇನ್ನೊಬ್ಬ ವ್ಯಕ್ತಿ ಇದ್ನಲ್ಲ, ಅವನು ಅವ್ರ ಪೈಜಾಮನ ಪಾದದಿಂದ ಹಿಡಿದು ಮೇಲಿನವರೆಗೂ ಅವ್ರ ಕಾಲನ್ನು ತೋರಿಸ್ಕೊಂತ ಹೋದ. ನಮ್ಗೆ ನೋಡೋಕ್ಕಾಗದೆ ಕಣ್ಣು ಮುಚ್ಚಿಬಿಟ್ರು, ನಮಗೆ ನೋಡೋಕ್ಕಾಗಲಿಲ್ಲ. ಅಲ್ಲಯ್ಯ ಚೆನ್ನಾಗಿದ್ರಲ್ಲಯ್ಯ, ನಾವಿನ್ನೂ ಒಂದು ವಾರ ಆಯಿತು ಬಂದು, ಇದುವರೆಗೆ ಚೆನ್ನಾಗಿದ್ರಲ್ಲ, ಒಂದು ವಾರದಾಗ ಏನಾಯಿತು ಅಂತ ಕೇಳಿದ್ವಿ ನಾವು. ಅದೇ ಸ್ವಾಮೀಜಿ, ಈಗ ನಿಮ್ಮ ಆಶೀರ್ವಾದ ಬೇಕಾಗಿದೆ ಅಂದ. ಒಳ್ಳೆ ಆಶೀರ್ವಾದ ಆಯಿತು, ಏನಾಯ್ತು ಅದನ್ನಾದರೂ ಹೇಳೋ ಮಾರಾಯ. ಸ್ವಾಮೀಜಿ ಗದ್ದೆಗೆ ನೀರಾಯ್ಸಕ್ಕೆ ಅಂತ ಹೋಗಿದ್ರು. ಹೋದಾಗ ಒಂದು ಜಾಳಿ ಮುಳ್ಳು ಆ ಕಣಕಾಲು ಗಿಣ್ಣದಲ್ಲ, ಅದಕ್ಕೆ ಹೊರಬದಿಯಿಂದ ಚುಚ್ಚಿತ್ತು. ಅವರು ಅದನ್ನು ತೆಗೆದು ಒಗೆದ್ರು. ನಂತರ ಕಾಲುವೆ ನೀರಾಗ ಅಡ್ಡಾಡಿದರು, ತಿರುಗಾಡಿದರು, ಹಂಗೆ ಬಂದರು, ಮನೆ ಕೆಲಸ ಎಲ್ಲ ನೋಡ್ಕೊಂಡ್ರು, ಊಟ ಮಾಡಿದರು, ಮಕ್ಕೊಂಡ್ರು. ಮರು ಮರು ಬೆಳಿಗ್ಗೆಗೆ ಅವರ ಕಾಲ ಗಿಣ್ಣಿತ್ತಲ್ಲ ನೋಡ್ರಿ, ಇಂಥವು ಅವು ಮೂರು ಇಂಥವು ಮೂರು ದಪ್ಪ ದಪ್ಪ ಗುಳ್ಳೆಗಳಾಗಿದಾವ. ನನಗದು ಕಣ್ಣಾಗ ನೋಡೋಕ್ಕಾಗಲಿಲ್ಲ. ಅವು ಹೆಂಗದವ ದಪ್ಪ ದಪ್ಪಾಗಿ ಕಾ ಗಿಣ್ಣತ್ರ, ಬಲಗಾಲ ಹೊರಬದಿ ಗಿಣ್ಣತ್ರ ಆಲೂಗೆಡ್ಡೆ ಮೂರು ದಪ್ಪ ಆಲೂಗೆಡ್ಡೆ ಇಟ್ಟರೆ ಹೆಂಗಿರ್ತಾವಲ್ಲ, ಹಂಗೆ ಮೂರು ದಪ್ಪ ಆಲೂಗೆಡ್ಡೆ ಥರ ಅವದವಲ್ಲಿ. ಆಮೇಲೆ ಇಡೀ ಪಾದ ನನಗೆ ಹೇಳೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ. ಜೀವನದಲ್ಲಿ ನನಗೆ ರೋಗ ಅಂತಂದ್ರೆ ಏನು ಅಂತ ಗೊತ್ತಿಲ್ಲ, ನಾನು ರೋಗವನ್ನೇ ನೋಡಿಲ್ಲ, ಮತ್ತು ನಮಗೆ ರೋಗನೇ ಬರಲ್ಲ. ಆದರೆ ನಾವು ಎಲ್ಲ ರೋಗಗಳನ್ನು ಗುಣ ಮಾಡ್ತೀವಿ, ಗುಣ ಮಾಡಿದ್ದೀವಿ. ಬೇಕಾದ ರೋಗ ಇರಲಿ ಗುಣ ಮಾಡಿದ್ದೀವಿ.
ಆಗ ಇನ್ನೂ ಹೊಸ್ತು, ನಾವು ಏನೀಗ ಗುಣ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ನಲ್ಲ, ಆವಾಗ ಎಲ್ಲ ರೋಗಗಳನ್ನು ಗುಣ ಮಾಡ್ತೀನಿ ಅನ್ನೋಷ್ಟು ನಮ್ಗೆ ಅನುಭವ ಆಗಿರಲಿಲ್ಲ. ನಾವು ಸ್ವಾಮೀಜಿಯವರು ಅನಾರೋಗ್ಯಗಳನ್ನೆಲ್ಲ ಗುಣ ಮಾಡ್ತಾರ ಅಂತ ಆ ಊರಲ್ಲಿ ಅವರು ಕೇಳಿ ಬಲ್ಲರು, ಅವ್ರಿಗೂ ತಿಳ್ಕೊಂಡಿದ್ರು, ಗೊತ್ತಿತ್ತು ಅವ್ರಿಗೆ. ಯಾಕೆಂದರೆ ಕೆಲವು ದಿವಸ ಅವ್ರ ಮನೇಲೇ ವಸ್ತಿ ಇದ್ವು. ನಂತರ ಒಂದು ಎಂಟು ದಿವಸ ಇದ್ದು, ಎಂಟತ್ತು ದಿವಸ ಇದ್ವು. ಆಮೇಲೆ ಇನ್ನು ಸ್ವಲ್ಪ ಇನ್ನೂ ಒಳ್ಳೆ ಮನೆ ಯಾರೋ ಕೊಟ್ಟರು, ಆ ಮನೆಗೆ ಹೋದ್ವು. ಸೊ ಒಂದು ಎಂಟತ್ತು ದಿವಸ ಇವ್ರ ಮನೇಲಿ ವಸ್ತಿ ಇದ್ವು. ಹೀಗಾಗಿ ಅವರೇನು ಎತ್ತ ಎಲ್ಲ ನಮ್ಗೆ ಗೊತ್ತಿತ್ತು. ದಿನ ಭೇಟಿ ಆಗ್ತಿದ್ರು, ಪ್ರವಚನಕ್ಕೆ ಬರ್ತಿದ್ರು. ಮತ್ತು ಅವರಲ್ಲಿ ಸ್ವಾಮೀಜಿ ಯೋಗ ಧ್ಯಾನ ಹೆಂಗೆ ಗುಣ ಮಾಡ್ತಾರೆ ಅನ್ನೋದೆಲ್ಲ ಅವ್ರ ಗಮನಕ್ಕೆ ಬಂದಿತ್ತು. ಸರಿ, ಈಗೇನು ಸರಿಯಪ್ಪ, ನನ್ನ ಹತ್ರ ಯಾಕೆ ಬಂದಿದ್ದೀರೋ ಪುಣ್ಯಾತ್ಮರ, ನೀವು ಡಾಕ್ಟ್ರಲ್ಲಿ ಹೋಗ್ರಿ, ಆಸ್ಪತ್ರೆಗೆ ಹೋಗ್ರಿ, ಅವರಲ್ಲಿ ಚಿಕಿತ್ಸೆ ತಗೋರಿ, ಅವ್ರು ಗುಣ ಮಾಡ್ತಾರೆ ಅಂತ ಹೇಳಿದರು. ಸ್ವಾಮೀಜಿ ಮರುದಿನಕ್ಕೆ ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ವು, ಅವ್ರು ಟ್ರೀಟ್ಮೆಂಟ್ ಕೊಟ್ಟರು, ಉಪಯೋಗ ಆಗಲಿಲ್ಲ. ಮರುದಿನ ಆಸ್ಪತ್ರೆಗೆ ಹೋದ್ವು, ಉಪಯೋಗ ಆಗಲಿಲ್ಲ. ಮರುದಿನ ದೊಡ್ಡ ಆಸ್ಪತ್ರೆಗೆ ಹೋದ್ವು, ಉಪಯೋಗ ಆಗಲಿಲ್ಲ. ಇನ್ನೂ ಒಂದು ದೊಡ್ಡ ಆಸ್ಪತ್ರೆಗೆ, ಇನ್ನೂ ದೊಡ್ಡ ಜಿಲ್ಲೆಗೆ ಹೋದ್ವು, ಅವರು ನೋಡಿದರು, ಅವ್ರು ಇನ್ನೂ ಬೇರೆ ಕಡೆ ಕಳಿಸಿದ್ರು, ಅಲ್ಲೂ ಹೋಗಿ ತೋರಿಸಿದ್ವು, ಅವರು ನೋಡಿದರು, ನಿಮ್ಮ ಕಾಲನ್ನು ಈ ತೊಡೆ ಭಾಗಕ್ಕೆ ತೆಗೆದು ಬಿಡ್ತೀವಿ ಅಂತ ಅಂದರು. ಅಂದರು ನನಗೇನಾಗಿರಬೇಡ ಅಲ್ಲಪ್ಪ, ಇಂಥ ಗಂಭೀರವಾದ ಅನಾರೋಗ್ಯವನ್ನು ಇಟ್ಕೊಂಡು ನನ್ನ ಹತ್ರ ಬಂದಿದ್ದೀರಲ್ರಯ್ಯ, ಬುದ್ಧಿಗೇಡಿಗಳಲ್ವ ನೀವು? ಮೊದಲು ಹೋಗಿ ಡಾಕ್ಟ್ರ್ ಏನು ಹೇಳ್ತಾರೆ ಅವ್ರು ಹೇಳ್ದಂಗೆ ಕೇಳ್ರಿ, ಅವರಿಂದ ಮಾರ್ಗದರ್ಶನ ತಗೋರಿ. ಸ್ವಾಮೀಜಿ ಕಾಲ ಇಲ್ಲೇ ತೊಡೆ ಭಾಗಕ್ಕೆ ಕಾಲ ತೆಗಿತೀವಿ ಅಂತಾರ, ಕಾಲು ಅಲ್ಗ ತೆಗೆದು ಇನ್ನೂ ಮಕ್ಕಳು ಚಿಕ್ಕ ವಯಸ್ಸು, ಅವ್ರು ಹೆಂಗೆ ಬಾಳ್ವೆ ಮಾಡಬೇಕು, ಜಮೀನು ರೈತರು ಬೇಸಾಯ ಹೆಂಗೆ, ನಾ ಏನಪ್ಪ ಮಾಡಲಿ? ನನಗೆ ನೋವಾಯಿತು, ಪಾಪ ಹಿಂಗೆ ಆಗ್ಬಿಟ್ಟಿದೆಯಲ್ಲ ಅಂತ. ನನ್ನನ್ನು ಗುಣ ಮಾಡಿ ತಿಳ್ಕೊಂಡವ್ರೆ, ನಮ್ಮ ಕೈಲಿ ಹೆಂಗ್ರಿ ಗುಣ ಮಾಡೋಕ್ಕೆ ಬರ್ತತೆ? ರೀ ನೀವು ನಗಚಾಟಿಕೆ ಮಾಡಬೇಡ್ರಿ. ಇಂಥ ಅನಾರೋಗ್ಯಗಳನ್ನೆಲ್ಲ ನಮಗೆಲ್ಲ ಗುಣ ಮಾಡೋಕ್ಕೆ ಬರುತ್ತೇನ್ರಿ? ಹೋಗಿ ಹೋಗಿ ಡಾಕ್ಟ್ರ್ ಏನು ಹೇಳ್ತಾರೆ ಅವ್ರಂಗೆ ಕೇಳಿ. ಅದೇ ಸ್ವಾಮೀಜಿ ಕಾಲು ತೆಗಿತಾರಂತ, ಕಾಲು ತೆಗೆಸ್ಕೊಂಡು ಬದುಕ್ಬೇಕು ಹೆಂಗೆ? ನಮಗೆ ಮಾತಿಲ್ಲ. ಹೌದು, ಮತ್ತು ಅಲ್ಲಿಗೆ ಪ ಕಾಲು ತೆಗೆದುಬಿಟ್ರೆ ಮತ್ತು ಅವ್ರ ಜೀವನ ಮಾಡೋದು ಹೆಂಗೆ? ಬಂದು ಕಾಲಾಗ ಮಕ್ಕಳು ಚಿಕ್ಕ ವಯಸ್ಸದವ, ಇನ್ನು ಪಾಪ ಆತನಿಗೆ ಏನು ನಲ್ವತ್ತು ವಯಸ್ಸಾಗಿತ್ತು, ಮತ್ತು ರೈತ ಬೇಸಾಯ ಮಾಡೋನು. ನಮಗೇನು ಮಾತಾಡಬೇಕು ಅಂತ ತಿಳಿಲಿಲ್ಲ, ಮೌನವಾಗ್ಬಿಟ್ರು.
ಸ್ವಾಮೀಜಿ ನೀವು ಆಶೀರ್ವಾದ ಮಾಡಿ. ಅಯ್ಯೋ ಮಾರಾಯ, ನಾವೇನು ಆಶೀರ್ವಾದ ಮಾಡೋಣ ನಿಮಗೆ, ನಮಗೇನು ಗೊತ್ತದಂತ ಆಶೀರ್ವಾದ ಮಾಡಲಿ? ಏನು ಬಾಳೆಹಣ್ಣು ತೊಗೊಂಬ ಕೊಡ್ತೀನಿ, ಬಾಳೆಹಣ್ಣು ತಗೋ ಆಶೀರ್ವಾದ ಹೋಗು. ಏನಾದ್ರು ಹಣ್ಣು ತಗೊಂಬರಪ್ಪ, ಏ ಬಾರ ತಗೊಂಬರ್ರ, ಸೇಬು ಹಣ್ಣು ತಗೊಂಬರ್ರ ಕೊಡ್ತೀನಿ ತಗೋರೋ, ಸ್ವೀಕಾರ ಮಾಡ್ರೋ, ಆಶೀರ್ವಾದ ಹೋಗ್ರಪ್ಪ. ಹಿಂಗಂದ್ರೆ ಹೆಂಗೆ ಸ್ವಾಮೀಜಿ? ಮತ್ತೆ ಹೆಂಗೆ ಗುಣ ಮಾಡಿ ಸ್ವಾಮೀಜಿ. ನನ್ನನ್ನು ಹಿಡ್ಕೊಂಡಾರ ಅವರು. ಮಾರಾಯ ನಮ್ಮ ತಲೆ ತಿನ್ನಬೇಡ್ರಿ, ಮೊದಲು ಪೈಜಾಮ ಬಿಡ್ರಿ, ಕಾಲು ಆ ಕಡೆ ಕೂತ್ಕೊಳ್ರಿ ಅಚ್ಚುಕಟ್ಟಾಗಿ, ನಮ್ಗೆ ಗೊತ್ತಿಲ್ಲ, ನೀವು ಹೋಗ್ಬಿಡ್ರಿ, ಇವಾಗ ರಾತ್ರಿ ಆಗಿದೆ ಮಕ್ಕೋರಿ, ಬೆಳಿಗ್ಗೆ ಹೋಗ್ಬಿಡ್ರಿ. ನಮ್ಮನ್ನು ಅವರು ಮಲ್ಕೊಳ್ಳೋಕೆ ಹೋಗಕ್ಕೆ ಬಿಡಲಿಲ್ಲ ಅವರು, ಅವರಿಬ್ಬರೂ. ಅವನು ಕರ್ಕೊಂಬಂದವನಲ್ಲ ವಕಾಲತ್ತು ವಹಿಸ್ಕೊಂಡು ಇನ್ನೊಬ್ಬ ಮನುಷ್ಯ, ಅವನು ಇವರು ಇಬ್ಬರು ವಾಗರ್ಕೊಂಡು ಕೂತ್ಕೊಂಡ್ರು. ಸ್ವಾಮೀಜಿ ಆಶೀರ್ವಾದ ಮಾಡಿ ಸ್ವಾಮೀಜಿ, ಸ್ವಾಮೀಜಿ ಆಶೀರ್ವಾದ ಸ್ವಾಮಿ ಸ್ವಾಮೀಜಿ. ನಮ್ಮ ಹುಡುಗರಿದ್ವಲ್ಲ ಪ್ರವಚನಕ್ಕೆ ಕೇಳ್ಕೊಂಡಿರೋವಂಥವು ನಮ್ಮ ಹತ್ರ, ಅವು ನನ್ನ ನೋಡ್ತಾರೆ, ನಾನು ಅವರನ್ನು ನೋಡ್ತೀನಿ. ಹೇಳ್ರೋ ನೀವು ಯಾರು ಅಂತ ನಮ್ಮ ಹುಡುಗರಿಗೆ ಹೇಳ್ದೆ, ಇವೆಲ್ಲ ಸ್ವಾಮೀಜಿ ಗೊತ್ತಿಲ್ಲ, ನೀವು ಹೇಳ್ರಿ, ಏ ಹೋಗ್ರಿ ಮಕ್ಕವ್ರಿ ಅಂತ ಹೇಳ್ರೋ ಅಂತ ನಮ್ಮ ಹುಡುಗರಿಗೆ ಹೇಳ್ದೆ. ಅವರು ರೀ ಸ್ವಾಮೀಜಿಗೆ ಯಾಕೆ ರೀ ಬೇಸರ ಮಾಡ್ತೀರಿ, ಅವ್ರಿಗೆ ಗೊತ್ತಿದ್ರೆ ಗುಣ ಮಾಡ್ತಿರ್ಲಿವೇನ್ರಿ, ಅವ್ರು ಸ್ವಾಮೀಜಿ ಗೊತ್ತಿಲ್ಲರಿ ಹೋಗ್ರಿ, ಎಲ್ಲಾರು ಡಾಕ್ಟ್ರ್ ಹತ್ರ ತೋರಿಸ್ಕೋರಿ, ಇನ್ನು ಯಾವ್ಯಾವ ಥರ ಬೇಕಾದಷ್ಟು ಜನ ಡಾಕ್ಟರ್ಸ್ಗಳಿರ್ತಾರೆ ಅವ್ರ ಹತ್ರ ಹೋಗ್ರಿ ಅಂತ ನಮ್ಮ ಹುಡುಗರು ಪಾಪ ನನ್ನ ಪರವಾಗಿ ವಕಾಲತ್ತು ಮಾಡಿದರು. ಅವ್ರು ಕೇಳ್ಬೇಕಲ್ಲ, ಅವ್ರು ಹೋಗ್ಬೇಕಲ್ಲ, ಅವ್ರು ಕೇಳೋದು ಇಲ್ಲ ಹೋಗೋದು ಇಲ್ಲ. ಸ್ವಾಮೀಜಿ ಗುಣ ಮಾಡಿ ಕೂತೇ ಬಿಟ್ಟರು, ನಮ್ಮನ್ನು ಮಲ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಕೊನೆಗೆ ಏನು ಮಾಡೋದು, ಶಿವ ನೀನು ಮಾಡ್ದಂಗೆ ಆಗಲಿ ಅಂಥೇಳಿ ನಮ್ಮ ಹುಡುಗರಿಗೆ ಹೇಳಿದೆ, ಏ ಒಂದು ಇದನ್ನು ತೊಗೊಂಬರ್ರಪ್ಪ ಅಂಥೇಳಿ ಒಂದು ವಸ್ತುನ ತೊಗೊಂಬಂದರು. ಆ ಕಡೆ ನಡೀರಪ್ಪ ಅಲ್ಲಿ ಕೂತ್ಕರಿ ಅಂದೆ. ಅವ್ರು ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡು ಹೋದೆ. ಅವನೇನು ಇನ್ನೊಬ್ಬ ಬಂದಿದ್ದಲ್ಲ, ಅವನ ಕೈಗೆ ತಗೋ ಇದನ್ನು ಅಂತ ಕೊಟ್ಟೆ. ನೋಡು, ಆ ಇನ್ನೂ ಅವನೇನು ಅದನಲ್ಲ, ನೀನು ಕಾಲು ನೀಡೋ ಮರೆಯ, ಕಾಲು ಹಿಡ್ಕೊಂಡು ಆ ಕಡೆ ನೋಡ್ಕೊಂಡು ಕೂತ್ಕೋ ನೀನು, ನಿನ್ನ ತ ನಿನ್ನ ಕಣ್ಣು ಮುಖ ಆ ಕಡೆ ತಿರುಗಿಸ್ಕೋ, ಮುಖ ಚು ಮುಚ್ಕೋ, ಕಣ್ಣು ಮುಚ್ಕೋ, ನೀ ಬಾರ ಇಲ್ಲಿ ಮರೆ ಬಾ ಅಂಥೇಳಿ ಒಂದು ಸ್ವಲ್ಪ ಚಿಕಿತ್ಸೆನ ಶುರು ಮಾಡಿದ್ವು. ಆ ಚಿಕಿತ್ಸೆ ಶುರು ಮಾಡ್ತಿದ್ದಂಗೆ ಎಲ್ರಿಗೂ ಆಶ್ಚರ್ಯ ಆಗೋಯ್ತು, ಸ್ವಾಮೀಜಿ ಏನೋ ಮಾಡಿಬಿಟ್ರಲ್ಲ ಅಂಥೇಳಿ. ನಿಜವಾಗಿಯೂ ನನಗೂ ಗೊತ್ತಿಲ್ಲ ಹಿಂಗಾಗ್ತದ ಅಂತ. ಈ ಥರ ಅವನಿಗೆ ಗುಣವಾಗುವ ಚಿಕಿತ್ಸೆ ಆರಂಭ ಆಗ್ತದಂತ ನಮಗೂ ಗೊತ್ತಿಲ್ಲ. ಅವ್ರು ಒತ್ತಾಯ ಮಾಡೋದಕ್ಕೆ ಕಾರಣವಾಗಿ ನಾವೇ ಈ ರೀತಿ ಮಾಡಿದರೆ ಈ ರೀತಿ ಗುಣ ಆಗ್ಬೋದೇನೋ ಅಂತೇಳಿ ಆ ರೀತಿಯ ಪುಟ್ಟದಾದ ರೀತಿಯಲ್ಲಿ ಒಂದು ಚಿಕಿತ್ಸೆಯನ್ನು ಆರಂಭ ಮಾಡಿದ್ವು. ಅದಕ್ಕೊಂದು ಮೂವತ್ತು ನಿಮಿಷ ಆಯಿತು. ಆಮೇಲೆ ನೀಡಪ್ಪ ಕಾಲ, ಎರಡು ಕಾಲು ನೀಡು, ಸ್ವಲ್ಪ ಅವನಿಗೆ ಏನೇನು ಅಭ್ಯಾಸ ಮಾಡಿಸ್ಬೇಕು ಹೇಗೆ ಹೇಗೆ ಎಲ್ಲ ಹೇಳಿದ್ವು. ಆಮೇಲೆ ಹೇಳಿದ್ವು, ನೋಡು ಬಂದಿದೆಯಾ, ಇದು ಗುಣ ಆಗೋವರೆಗೆ ಈ ಊರು ಪ್ರವಚನ ಮುಗಿದ್ರು ಇನ್ನೊಂದೂರು ಪ್ರವಚನಕ್ಕೆ ಹೋದ್ರೂ ಗುಣ ಆಗೋವರೆಗೂ ನೀ ಜೊತೆಲೇ ಇರಬೇಕು. ನಮ್ಗೇನು ಪ್ರಸಾದ ಬರ್ತದ ಅದನ್ನು ನಮ್ಮ ಹುಡುಗರು ನಿಮಗೂ ಕೊಡ್ತಾರ, ನೀವು ಊಟ ಮಾಡಿರಿ, ಗುಣ ಮಾಡ್ಕೊರಿ, ಆಮೇಲೆ ನಿಮ್ಮ ಊರಿಗೆ ಹೋಗ್ರಿ. ಆಯಿತು ಬುದ್ಧಿ ಅಂತೇಳಿ ಅಡ್ಡ ಬಿದ್ದರು. ಆಯಿತು ಹೋಗಿ ಮಕ್ಕರಪ್ಪ, ನಾವು ಮಕ್ಕೊಂಡ್ವು. ಈ ರೀತಿ ಅವ್ರಿಗೆ ಒಂದು ತಿಂಗಳು ಚಿಕಿತ್ಸೆ ಆಯಿತು. ಒಂದು ತಿಂಗಳು ಹೆಂಗೂ ನಾವಿದ್ದಲ್ಲೇ ಇದ್ರಲ್ಲ, ನಾವು ಬಿಡುವಾದಾಗೆಲ್ಲ ಅವನ್ನ ಕರೆದು ಏನೇನು ಮಾಡಬೇಕು ಎಲ್ಲ ತಿಳಿಸ್ತಾ ಇದ್ವು. ಈ ಥರ ಈ ಥರ ಈ ಥರ ಈ ಥರ ಆ ಥರ ಎಲ್ಲ ಮಾಡ್ತಿದ್ವು. ನಮ್ಮದು ಎಲ್ಲ ಯೋಗ ಶಿಬಿರಗಳು ಎಲ್ಲ ಪ್ರವಚನ ಜೊತೆಗೆ ಅವು ಇನ್ನೊಂದು ಊರಿಗೆ ಹೋದ್ವು, ಅಲ್ಲೂ ಯೋಗ ಶಿಬಿರ ಪ್ರವಚನ ಎಲ್ಲ ಶುರುವಾದವು. ಒಂದು ತಿಂಗಳು ಆಗುವಷ್ಟೊತ್ತಿಗೆ ಮೊದಲು ಹೆಂಗಿದ್ದ ಆ ರೀತಿ ಬಂದ್ಬಿಟ್ಟ. ಆ ರೀತಿ ಆಗೋಯ್ತು ಅವನಿಗೆ, ಆರಾಮಾಗ್ಬಿಟ್ಟ. ಇದು ಹೆಂಗಾಯ್ತು? ಧ್ಯಾನದಿಂದ ಆಯಿತು. ಅವನು ಯಾಕೆ ಹಿಂಗೆ ಮಾಡ್ಕಂಡ? ಧ್ಯಾನ ಇಲ್ಲದೆ ಮಾಡ್ಕಂಡ. ಮುಳ್ಳು ಚುಸ್ತು ನಿಜ, ನೀರೆಲ್ಲ ಹೋಯ್ತು ನಿಜ. ಏ ಕಾರಣವಾಗಿ ಅವನ ಶರೀರ ನೀರು ತುಂಬಿಕೊಂಡು ಏನೇನೋ ಎಲ್ಲ ಆಯಿತು. ಡಾಕ್ಟ್ರ್ ಹೇಳಿದ್ದು ಎಲ್ಲ ನಿಜ. ಈಗ ಅವನ ಕಾಲೇನು ತೆಗಿಬೇಕಾಗಲಿಲ್ಲ, ಕಾಲು ಕತ್ತರಿಸ್ಬೇಕು ಆಗಲಿಲ್ಲ, ಅವನು ಅವ್ರ ಊರಿಗೆ ಹೋದ. ಆದರೆ ಇದು ಹೇಗೆ ಗುಣವಾಯಿತು? ನಮ್ಮನ್ನು ನಾವು ಅವಲೋಕನ ಮಾಡ್ಕೊಂಡ್ವು. ನಾವು ಬಹಳ ಕಾಲ ಧ್ಯಾನ ಮಾಡ್ತೀವಿ. ಪ್ರವಚನ ಮಾಡೋ ಕಾಲಕ್ಕೆ ಪ್ರವಚನ ಮಾಡ್ತಿದ್ದಂಗೆನೆ ಮೌನವಾಗಿ ಬಿಡ್ತೀವಿ. ಪ್ರವಚನದ ವೇಳೆಯಲ್ಲಿ ಮಾತಾಡ್ತೀವಿ, ಯೋಗ ವೇಳೆಯಲ್ಲಿ ಮಾತಾಡ್ತೀವಿ, ಉಳಿದ ವೇಳೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಮಾತಾಡಲ್ಲ, ಮೌನ. ಮೌನನೂ ವಹಿಸ್ತೀವಿ, ಧ್ಯಾನನೂ ಮಾಡ್ತೀವಿ, ಇಷ್ಟಲಿಂಗ ಪೂಜೆನೂ ಮಾಡ್ತೀವಿ. ಮತ್ತು ಈ ಸಂದರ್ಭದೊಳಗೆ ಆಹಾರದೊಳಗೆ ಕೆಲವು ಬದಲಾವಣೆಗಳನ್ನು ಮಾಡ್ಕೋತೀವಿ. ನಮ್ಮನ್ನು ಮನಸ್ಸು, ಇಂದ್ರಿಯ ಇವುಗಳನ್ನೆಲ್ಲ ನಿಗ್ರಹ ಮಾಡಿಕೊಳ್ಳುವ ಸಲುವಾಗಿ ಆಹಾರದ ವಿಚಾರದೊಳಗೆ ಕೆಲವು ಬದಲಾವಣೆಗಳನ್ನು ಕೂಡ ನಾವು ಮಾಡಿಕೊಂಡು ಸಾಕಷ್ಟು ನಮ್ಮನ್ನು ಶರೀರವನ್ನು ನಾವು ದಂಡಿಸ್ಕೊಂತ ಹೋಗ್ತೀವಿ. ಒಂದು ಕಡೆ ಕವಿ ಸರ್ವಜ್ಞ ಹೇಳ್ತಾನೆ, ಖಂಡಿಸದೆ ಕರಣವನ್ನು ದಂಡಿಸದೆ ದೇಹವನ್ನು ಉಂಡುಂಡು ಮೋಕ್ಷವನ್ನು ಅಡೆಯಲಿಕ್ಕೆ ಅದನೇನು ಮೂರ್ಖನಾಳುವನೆ ಸರ್ವಜ್ಞ ಅಂತ. ಈ ಅನುಭವ ಆಧ್ಯಾತ್ಮ ಜೀವನಕ್ಕೆ ಬಂದಂಥ ಸಂದರ್ಭದೊಳಗೆ ನಾವು ನಮ್ಮನ್ನು ನಾವು ತಿದ್ದುವಂತನ ಇರಬೇಕು.
ಎಲ್ಲಿವರೆಗೆ ನಾವು ಧ್ಯಾನ ಮಾಡಿಕೊಂಡು ನಾವು ನಮ್ಮನ್ನು ತಿದ್ಕೊಂತ ಇರ್ತೀವಿ, ಆದಷ್ಟು ನಾವೇನು ಬಹಳ ಪರಿಪೂರ್ಣರಾಗ್ತೀವಿ ಅಂತೇನಿಲ್ಲ, ನಮ್ಮಲ್ಲೂ ಬಹಳ ತಪ್ಪುಗಳಿರ್ತವೆ. ಆದಷ್ಟು ನಮ್ಮಲ್ಲಿ ಒಳ್ಳೆಯದು ಹೆಚ್ಚು ನಮ್ಮಲ್ಲಿ ನಿರ್ಮಾಣ ಆಗುತ್ತೆ, ನೆಗೆಟಿವ್ಸ್ ಬೇಡವಾದದ್ದು ನಮ್ಮಿಂದ ನಿರ್ಮೂಲನವಾಗುತ್ತೆ. ಆದ ಕಾರಣ ಧ್ಯಾನ ಮಾಡಿ. ಈಗೇನು ಉದಾಹರಣೆ ಕೊಟ್ಟನಲ್ಲ, ನಮ್ಮ ನಲವತ್ತು ವರ್ಷದ ಜೀವನದೊಳಗೆ ಎಂಥ ಉದಾಹರಣೆಗಳು ಲಕ್ಷ ಲಕ್ಷ. ಒಂದು ಬಿಡಗಾಸು ತಗೊಳ್ಳದೆ ಗುಣ ಮಾಡಿಕೊಟ್ಟಿದ್ದೀವಿ, ಒಂದು ರೂಪಾಯೂ ತಗೊಂಡಿಲ್ಲ, ಗುಣ ಮಾಡಿಕೊಟ್ಟಿದ್ದೀವಿ. ನಮ್ಮಲ್ಲೇ ವಸತಿ, ಪ್ರಸಾದ ಎಲ್ಲ, ಚಿಕಿತ್ಸೆ ಎಲ್ಲ ಉಚಿತ. ಐದು ಪೈಸನೂ ಆ ಮನುಷ್ಯನಿಂದ ನಾವು ತಗೊಂಡಿಲ್ಲ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೇವೆ ಎಂಬುದಾಗಿ ಹೇಳಿದರೆ, ಧ್ಯಾನ ಮಾಡಿ ನಮ್ಮನ್ನು ನಾವು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕು. ಯಾವಾಗ ನಾವು ನಮ್ಮನ್ನು ಆತ್ಮವಿಮರ್ಶೆ ಮಾಡಿಕೊಳ್ತೇವೋ ಆಗ ನಮ್ಮ ತಪ್ಪುಗಳು ನಮಗೆ ಗೊತ್ತಾಗ್ತದೆ, ನಮ್ಮನ್ನು ನಾವು ತಿದ್ದುಕೊಳ್ತೀವಿ. ನಮ್ಮನ್ನು ನಾವು ತಿದ್ದುಕೊಂಡ್ರೆ ನಾವು ನೂರಕ್ಕೆ ನೂರು ಆರೋಗ್ಯವಂತರಾಗಿರ್ತೇವೆ. ನಾವು ಜೀವನದೊಳಗೆ ನೂರಕ್ಕೆ ನೂರು ಯಶಸ್ಸನ್ನು ಪಡಿತೇವೆ. ನಮಗೆ ಜೀವನದಲ್ಲಿ ಯಾವುದು ಕೊರತೆಯಾಗುವುದಿಲ್ಲ. ನಮಗೆ ಬೇಕಾದ್ದೆಲ್ಲವನ್ನು ಪರಮಾತ್ಮನೇ ನೋಡ್ಕೋತಾನೆ. ಮನೇಲಿ ಮಕ್ಕಳ ಕಷ್ಟ ಸುಖವನ್ನೆಲ್ಲ ತಂದೆ ತಾಯಿಗಳು ನೋಡ್ಕೋತಾರಲ್ವಾ, ಅಲ್ವಾ? ಹೌದಲ್ಲ? ಮಕ್ಕಳಿಗೆ ಏನು ಬೇಕು ಏನು ಬೇಡ ಎನ್ನುವುದೆಲ್ಲವನ್ನು ತಂದೆ ತಾಯಿಗಳು ಹೇಗೆ ನೋಡಿಕೊಳ್ಳುತ್ತಾರೆಯೋ ಹಾಗೆ ನಾವು ತಪ್ಪದೇ ಧ್ಯಾನವನ್ನು ಮಾಡಿಕೊಂಡು ಬಂದರೆ ನಮ್ಮ ಬೇಕು ಬೇಡಗಳನ್ನು ಪರಮಾತ್ಮ ದೇವರು ಆ ವಿಶ್ವಶಕ್ತಿ ನೋಡಿಕೊಳ್ಳುತ್ತದೆ. ಆದ ಕಾರಣ ನಾನು ಎಲ್ಲರಲ್ಲಿಯೂ ಆ ವಿಶ್ವಶಕ್ತಿಯಲ್ಲಿ ಕೈಮುಗಿದು ಬೇಡ್ತಾ ಇದ್ದೇನೆ, ಎಲ್ಲರೂ ಧ್ಯಾನ ಮಾಡಿ. ನಿಮ್ಗೆ ಎಷ್ಟಾಗತ್ತೆ, ಒಂದು ನಿಮಿಷ, ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ಗಂಟೆ ಧ್ಯಾನ ಮಾಡಿ ಆರೋಗ್ಯ ಐಶ್ವರ್ಯ ಶತಾಯುಷ್ಯವನ್ನು ಪಡೆಯಿರಿ. ಧ್ಯಾನ ಕಲಿಯಿರಿ, ಧ್ಯಾನ ಅಭ್ಯಾಸ ಮಾಡಿ, ಆರೋಗ್ಯ ಐಶ್ವರ್ಯ ಶತಾಯುಷ್ಯವನ್ನು ಜೀವನದಲ್ಲಿ ಪಡೆಯಿರಿ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಧ್ಯಾನ ಮಾಡಿ, ಧ್ಯಾನ ಕಲಿಯಿರಿ, ಆರೋಗ್ಯ ಐಶ್ವರ್ಯ ಶತಾಯುಷ್ಯವನ್ನು ಪಡೆಯಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.